ಅದಾದ್ಮೇಲೆ ನೆಕ್ಸ್ಟ್ ಬರ್ತೀನಿ ಕೊಬ್ಬು. ಹೌದು, ಕೊಬ್ಬು ಅಥವಾ ಆಂಗ್ಲ ಭಾಷೆ ಒಳಗೆ ಇದಕ್ಕೆ ಕ್ಯಾ ಬೋಲ್ತೆ, ಕ್ಯಾ ಬೋಲ್ತೆ? ಲಿಪಿಡ್ಸ್. ಸೊ ಶುರು ಮಾಡ್ಬೋದಲ್ಲ, ನಡಿತೈತಿ. ಬುಕ್ಕ ಮುಚ್ಚಿಟ್ಬಿಡ್ರಿ, ನಡಿತೈತಿ ಅದ ಖುಷಿ ಒಳಗೆ. ಅಗೇನ ಕೊಬ್ಬಿನ ಸರಳ ರೂಪಗಳಿಗೆ ಕೊಬ್ಬಿನ ಆಮ್ಲ ಅಂತ ಕರೀತಾರೆ. ಯಾವ ಆಮ್ಲ? ಅಥವಾ ಇದಕ್ಕೆ ಫ್ಯಾಟಿ ಆ್ಯಸಿಡ್ ಅಂತ ಕರೀತಾರೆ. ಯಾವ ಆ್ಯಸಿಡ? ಯಾವ ಆ್ಯಸಿಡ? Fatty acid. ಹಂಗಂದ್ರೆ ಈ ಕೊಬ್ಬನ್ನು ಮತ್ತು ಕೊಬ್ಬು ಯಾವುದರಿಂದ ಮಾಡಲ್ಪಟ್ಟಿರ್ತೈತೆ ಅಂದ್ರೆ ಕಾರ್ಬನ್, ಹೈಡ್ರೋಜನ್ ಮತ್ತು ಆಕ್ಸಿಜನ್ ಅಣುಗಳಿಂದ ಮಾಡಲ್ಪಟ್ಟಿರ್ತಾವೆ. ಅಗೇನ್ ಕೊಬ್ಬು ಅನ್ನೋದು ಸಹ ಕೊಬ್ಬನ್ನು ಎರಡು ರೀತಿಯಾಗಿ ವಿಂಗಡಣೆ ಮಾಡ್ತಾರೆ. ಎಷ್ಟು ರೀತಿಯಾಗಿ? ಯಾರನ್ನ ಯಾರನ್ನ ಎಷ್ಟು ರೀತಿಯಾಗಿ? ಒಂದನೇದು ಪರ್ಯಾಪ್ತ ಕೊಬ್ಬು. ಯಾವ ಕೊಬ್ಬು? ಎರಡನೇದು ಅಪರ್ಯಾಪ್ತ ಕೊಬ್ಬು. ಪರ್ಯಾಪ್ತ ಕೊಬ್ಬು ಅಂದ್ರೆ ಏನು ಸರ? ಇದಕ್ಕೆ ಇಂಗ್ಲೀಷ್ದವರು ಸ್ಯಾಚುರೇಟೆಡ್ ಫ್ಯಾಟ್ ಅಂತಾರೆ, ಇದಕ್ಕೆ ಅನ್ಸ್ಯಾಚುರೇಟೆಡ್ ಫ್ಯಾಟ್ ಅಂತ ಕರೀತಾರೆ. ಪರ್ಯಾಪ್ತ ಕೊಬ್ಬು ಅಂದ್ರೆ ಕೊಠಡಿಯ ತಾಪಮಾನದಲ್ಲಿ ಘನ ರೂಪದಲ್ಲಿರುವಂಥ ಕೊಬ್ಬುಗಳಿಗೆ ಪರ್ಯಾಪ್ತ ಕೊಬ್ಬು ಅಂತ ಕರೀತಾರೆ. ಹೌದಾ? ಇನ್ನು ಕೊಠಡಿಯ ತಾಪಮಾನದೊಳಗೆ ಯಾವ ರೂಪದೊಳಗೆ ಇರ್ಬೇಕು? ದ್ರವ ರೂಪದಲ್ಲಿರುವಂಥ ಕೊಬ್ಬುಗಳಿಗೆ ಏನಂತ ಕರೀತಾರೆ? ಅಪರ್ಯಾಪ್ತ ಕೊಬ್ಬು ಅಂತ ಕರೀತಾರೆ. ಸಾಮಾನ್ಯವಾಗಿ ಪರ್ಯಾಪ್ತ ಕೊಬ್ಬುಗಳು ಪ್ರಾಣಿ ಮೂಲಗಳಿಂದ ಪಡ್ಕೊಂಡಿರ್ತೇವೆ. ಯಾವ ಮೂಲಗಳಿಂದ? ಪ್ರಾಣಿ ಮೂಲಗಳಿಂದ ಪಡ್ಕೊಂಡಿರ್ತೇವೆ. ಹಂಗಂದ್ರೆ ಅಪರ್ಯಾಪ್ತ ಕೊಬ್ಬು ಸಸ್ಯ ಮೂಲದಿಂದ ಪಡ್ಕೊಂಡಿರ್ತೇವೆ. ಯಾವ ಮೂಲದಿಂದ? ಸಸ್ಯ ಮೂಲದಿಂದ ಪಡ್ಕೊಂಡಿರ್ತೇವೆ. ಹಂಗಂದ್ರೆ ಇದಕ್ಕೆ ಉದಾಹರಣೆ ಯಾವ್ದು ಮಾಸ್ತರ್? ಬೆಣ್ಣೆ. ಓಕೆ, ಬೆಣ್ಣೆ. ಡಾಲ್ಡಾ ಕೇಳಿರೇನ? ವನಸ್ಪತಿ ಅಂತಿರ್ಲ. ಸೊ ವನಸ್ಪತಿ, ಹಾಂ ಸರ್ ವನಸ್ಪತಿ. ಅದಾದ್ಮೇಲೆ ತುಪ್ಪ. ತುಪ್ಪ ಸರ್, ತುಪ್ಪ ಲಿಕ್ವಿಡ್ ಆಕೈತಲ್ರಿ, ದ್ರವ ರೂಪಕ್ಕೆ ಬರ್ತೈತಲ್ರಿ ತುಪ್ಪ. ಯಾವಾಗ ಬರ್ತದೆ ರೀ? ನಾ ಏನು ಹೇಳತ್ತೀನಿ, ಕೊಠಡಿ ತಾಪಮಾನದೊಳಗೆ, ಈ ತಾಪಮಾನದೊಳಗೆ ಯಾವ್ದು ಇರ್ಬೇಕು? ಘನ ರೂಪದಲ್ಲಿರುವಂಥ ಕೊಬ್ಬಿಗೆ ಪರ್ಯಾಪ್ತ ಕೊಬ್ಬು ಅಂತ ಕರೀತಾರೆ. ಇದಕ್ಕೆ ಉದಾಹರಣೆ ಯಾವ್ದು ಹೇಳ್ತೀರಿ? ಎಲ್ಲ ಎಣ್ಣೆ ಸೇವನೆ ಮಾಡೋದು, ತಿನ್ನು ಎಣ್ಣೆಗಳು ಯಾವ್ಯಾವ್ದು ಹಾಕೋರಿ? ಶೇಂಗಾ ಎಣ್ಣೆ, ಸೂರ್ಯಕಾಂತಿ ಎಣ್ಣೆ, ಕುಸುಬಿ ಎಣ್ಣೆ, ಆ ಎಣ್ಣೆ, ಈ ಎಣ್ಣೆ, ಎಲ್ಲ ಎಣ್ಣೆ. ಎದಕ್ಕಂದ್ರೆ ಇದಕ್ಕೆ ಅಪರ್ಯಾಪ್ತ ಕೊಬ್ಬುಗಳಿಗೆ ಉದಾಹರಣೆ. ಕಾರ್ಬೋಹೈಡ್ರೇಟ್ ಮತ್ತು ಕೊಬ್ಬು ಎರಡೂ ಶಕ್ತಿಯನ್ನು ನೀಡ್ಲಾತ, ಎರಡೂ ಶಕ್ತಿಯನ್ನು ನೀಡುವ ಪೋಷಕಾಂಶಗಳು. ಈ ಕಡೆ ಒಂದು 100 ಗ್ರಾಮ ಕಾರ್ಬೋಹೈಡ್ರೇಟ್ ಹಿಡ್ದೀನಿ, ಈ ಕಡೆ 100 ಗ್ರಾಮ ಕೊಬ್ಬು ಹಿಡ್ದೀನಿ. ಹೌದಂತೀರಿ? ಹ್ಞೂ ಅಂತೀರಿ, ಹ್ಞೂ ಅಂತೀರಿ, ಹ್ಞೂ ಅನ್ರಿ, ನಡಿತೈತಿ. ಏನೈತಿ ಈ ಕಡೆ 100 ಗ್ರಾಮ್, ಈ ಕಡೆ ಕೊಬ್ಬು 100 ಗ್ರಾಮ್. ಇದು ಯಾವುದು ಎರಡರೊಳಗೂ ಯಾವ ಶಕ್ತಿ ಹೆಚ್ಚಿಗೆ ನೀಡ್ಬೋದು?
ಏನಂದ್ರಿ? Very good. ಶಕ್ತಿ ಹೆಚ್ಚಿಗೆ ನೀಡೋರು ಇವರು. ಯಾರಿವರು? ಯಾರಿವರು? ಸೊ ಶಕ್ತಿ ಹೆಚ್ಚಿಗೆ ಯಾರು ನೀಡತ್ತಾರ? ಕೊಬ್ಬು. ಶಕ್ತಿ ಜಲ್ದಿ ಯಾರು ನೀಡತ್ತಾರ ಅಂದ್ರೆ ಇವರು. ಹೌದಲ್ರಿ? ನಿನ್ನೆ ಕೇಳಿದ ಪ್ರಶ್ನೆ, ಕ್ರೀಡಾಪಟುಗಳಿಗೆ ತ್ವರಿತವಾಗಿ ಶಕ್ತಿ ಉತ್ಪಾದನೆ ಆಗಲು ಈ ಕೆಳಗಿನ ಯಾವ ಘಟಕಾಂಶ? ಕೊಬ್ಬು ಶಕ್ತಿ ಉತ್ಪಾದನೆ ಮಾಡತೈತಿ, ಆದ್ರೆ ಲೇಟ್ ಮಾಡಿ. ಜಾಸ್ತಿ ಶಕ್ತಿನೇ ಕೊಡತೈತಿ ಅದು, ಆದ್ರೆ ಲೇಟ್ ಮಾಡಿ ಕೊಡತೈತಿ. ಇವರು ಕಡಿಮೆನೇ ಶಕ್ತಿ ಕೊಡಲಿ, ಆದ್ರೆ ಎಷ್ಟು ಜಲ್ದಿ ಕೊಡತ್ತಾರ. ತಿಳಿಲಾತೈತಾ? ಹಂಗಂದ್ರೆ ಅಗೇನ್ ಇದ್ರ ಕಡಿಮೆ ಸೇವನೆಯಿಂದ, ಯಾರು ಕಡಿಮೆ ಸೇವನೆಯಿಂದ? ಕೊಬ್ಬಿನ ಕಡಿಮೆ ಸೇವನೆಯಿಂದ ಏನಾಗ್ಬೋದು? ಅಶಕ್ತತೆ ಕಂಡು ಬರ್ತೈತಿ. ಏನು ಕಂಡು ಬರ್ತೈತ್ರಿ? ಇಲ್ಲಿ ನೋಡ್ರಿ, ಇದು ಶಕ್ತಿ ನೀಡೋ ಪೋಷಕಾಂಶ ಹೌದಾ? ಹ್ಞೂ ಅಂತೀರಿ, ಹ್ಞೂ ಅಂತೀರಿ. ಇದನ್ನೇ ಪೂರೈಕೆ ಅಲ್ಲಿ ಶಕ್ತಿ ಉತ್ಪಾದನೆ ಆಕೈತೆ. ಶಕ್ತಿ ಉತ್ಪಾದನೆ ಅಲ್ಲಿ ಏನು ಕಂಡು ಬರ್ತೈತಿ? ಅಶಕ್ತತೆ, ಬಾಡಿ ವೀಕ್ ಆಕೈತಿ. ಹೆಚ್ಚಿಗೆ ಸೇವನೆ ಮಾಡಿದ್ರಿ ಅಂದ್ರೆ ಫ್ಯಾಟ್ ಬರ್ತೈತಿ. ಏನು ಬರ್ತೈತ್ರಿ? ಫ್ಯಾಟ, ಮಧುಮೇಹ, ಹೃದಯ ರೋಗಗಳು, ದೇಹದ ನಾನಾ ರೋಗಗಳು ಕಂಡು ಬರ್ತಾವೆ. ಎಲ್ಲಪ್ಪ ಅಂತ ಕೇಳಿದ್ರೆ ಇವರು ಹೆಚ್ಚಿಗೆ ಸೇವನೆಯಿಂದ. ಯಾರು ಹೆಚ್ಚಿಗೆ ಸೇವನೆಯಿಂದ? ಕೊಬ್ಬಿನ ಹೆಚ್ಚಿಗೆ ಸೇವನೆಯಿಂದ. ಗೊತ್ತಾಕೈತಾ? ನೋಡ್ರಿ, 3 ಕಿಲೋ ಜೌಲಷ್ಟು ಶಕ್ತಿ ಉತ್ಪಾದನೆ ಆಕೈತಿ 100 ಗ್ರಾಮ್ ಫ್ಯಾಟ್ ಸೇವನೆ ಮಾಡಿದ್ರು. 100 GM, ಸಾರಿ 100 ಅಲ್ಲ, 1 ಗ್ರಾಮ್, ಸಾರಿ 100 ಗ್ರಾಮ್, 100 ಗ್ರಾಮ್ ಫ್ಯಾಟ್ ಸೇವನೆ ಮಾಡಿದ್ರೆ 3 ಕಿಲೋ ಜೌಲಷ್ಟು ಶಕ್ತಿ ಉತ್ಪಾದನೆ ಆದ್ರೆ 100 ಗ್ರಾಮ್ಸ್ ಅಷ್ಟು ಏನು ಕಾರ್ಬೋಹೈಡ್ರೇಟ್ ಸೇವ್ ಮಾಡಿದ್ರೆ 1.7 ಕಿಲೋ ಜೌಲ್ ಅಷ್ಟು ಶಕ್ತಿ ಉತ್ಪಾದನೆ ಆಕೈತಿ. ಶಕ್ತಿಯನ್ನು ಜೌಲ್ಗಳಲ್ಲಿ ಎಳಿತಾರ, ಹೌದಿಲ್ರಿ? ಜೌಲ್ಗಳಲ್ಲಿ ಶಕ್ತಿಯ ಮಾನ, SI unit of energy joule. Joule ಯಾರದ? ಜೌಲ್, ಜೌಲ್ ತಿಳಿತೈತಾ? ಹಂಗಂದ್ರೆ ಅದಾದ್ಮೇಲೆ ನೆಕ್ಸ್ಟ್ ಯಾರಿಗೆ ಬರ್ತೀನಪ್ಪ ಅಂತ ಕೇಳಿದ್ರೆ ಪ್ರೋಟೀನ್. ಯಾರ್ರಿ? ಪ್ರೋಟೀನ್. ಒಂದ್ಸಲ ಪ್ರಶ್ನೆ ಏನಿತ್ತಂದ್ರೆ, ಇಲ್ಲಿ ನೋಡ್ರಿ, ಸುಮ್ಮನೆ ಬರ್ಕೊಂತ ಬರಾತಿಲ್ಲ ಇದು, ಕಾರ್ಬನ್, ಹೈಡ್ರೋಜನ್ ಮತ್ತು ಆಕ್ಸಿಜನ್ ಅಂತೇಳಿ. ಪ್ರೋಟೀನ್ಗಳು ಕಾರ್ಬನ್, ಹೈಡ್ರೋಜನ್, ಆಕ್ಸಿಜನ್ ಮತ್ತು ನೈಟ್ರೋಜನ್ ಅಣುಗಳಿಂದ ಮಾಡಲ್ಪಟ್ಟಿರ್ತವೆ. ವಿಶೇಷತೆ ಏನಪ್ಪಾ ಅಂದ್ರೆ, ಒಂದ್ಸಲ ಪ್ರಶ್ನೆ ಕೇಳ್ಬಿಟ್ಟಿದ್ರು ಗ್ರೂಪ್ ಸಿದವರು ಏನೋ, ಈ ಕೆಳಗಿನ ಯಾವ ಘಟಕಾಂಶಗಳು ನೈಟ್ರೋಜನ್ ಇಂದ ಕೂಡಿರುತ್ತವೆ ಅಂತೇಳಿ. ಆಪ್ಷನ್ ನೀವು ಕೊಟ್ಟರೆ ತಳಗ್ 4 ತಲಿ ಬೌವಂತದ. ಆಬ್ವಿಯಸ್ಲಿ ನೋಡ್ರಿ, ನಾವು ಏನು ತಿಂದೇವತ್ತು ಕೊಟ್ಟದ. ಕೊಬ್ಬು ಅಂದ್ರೆ ಏನು, ಪ್ರೋಟೀನ್ ಅಂದ್ರೆ ಏನು, ಕಾರ್ಬೋಹೈಡ್ರೇಟ್ ಅಂದ್ರೆ ಏನು, ವಿಟಾಮಿನ್ ಅಂದ್ರೆ ಇದು ಗೊತ್ತೈತೆ ನಮಗೆ. ಅವ್ರು ಏನು ಕೊಟ್ಟರು ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವ ಘಟಕಾಂಶ ಪ್ರೋಟೀನ್ ಇದು ಸರ್ ನೈಟ್ರೋಜನ್ ಹೊಂದಿರ್ತೈತೆ ಅಂತ ಪ್ರಶ್ನೆ ಕೇಳಿದ್ರು. ಎದಕ್ಕೆ ಕೇಳಿದ್ರೆ ಅಂದ್ರೆ ಇದು it contains nitric acid ಅಥವಾ ನೈಟ್ರೋಜನ್ ಅನ್ನ ಹೊಂದಿರ್ತೈತಿ. ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು. ಅಮೋನಿಯಾ ಕೇಳಿರಿ, ammonia it is NO3, NH3, NH3, ಇದು ಅಮೋನಿಯಾ ಹೌದಾ? ಅಮೈನೋ ಆಸಿಡ್ ಹ್ಞೂ ಅಂತೀರಿ. ಅಮೈನೋ ಆಮ್ಲ ಅನ್ನೋದು ಯಾರ ಸರಳ ರೂಪ? Amino acid is a simpler form of proteins. Amino ಆಮ್ಲ ಎಂಬುದು ಪ್ರೋಟೀನ್ಗಳ ಸರಳ ರೂಪ. ಯಾರು ಸರಳ ರೂಪ? ಪ್ರೋಟೀನ್ಗಳ ಸರಳ ರೂಪ. ಹಂಗಂದ್ರೆ ದೇಹದ ಬೆಳವಣಿಗೆ ಮಾಡತ್ತೈತೆ ಅಂದ್ರೆ ಮಾಸ್ತರ ಅನ್ನೋದು, ಅದು ಅನ್ನೋದಕ್ಕಿಂತ ಮೊದಲ ಪ್ರೋಟೀನನ್ನು ಎರಡು ರೀತಿಯಾಗಿ ವಿಂಗಡಣೆ ಮಾಡ್ತಾರೆ. ಎಷ್ಟು ರೀತಿಯಾಗಿ? ಯಾರನ್ನ? ಒಂದನೇದು ಸರಳ ಪ್ರೋಟೀನ್ಗಳು, ಸಿಂಪಲ್ ಪ್ರೋಟೀನ್ಸ್. ಒಂದನೇದು ಯಾವುದು? ಸರಳ ಪ್ರೋಟೀನ್ಗಳು. ಎರಡನೇದು ಯುಗ್ಮಜ ಪ್ರೋಟೀನ್ಗಳು ಅಂತ ಕರೀತಾರ.
ಯುಗ್ಮಜ ಪ್ರೋಟೀನ್ಗಳು ಅಥವಾ ಸಂಯುಕ್ತ ಪ್ರೋಟೀನ್ಗಳು, ಸಂಯುಕ್ತ ಪ್ರೋಟೀನ್ಗಳು ಅಥವಾ ಇದಕ್ಕೆ ಕಾಂಜುಗೇಟೆಡ್ ಪ್ರೋಟೀನ್ಸ್ ಅಂತ ಕರೀತಾರೆ. ಯಾವ ಪ್ರೋಟೀನ್ಸ? Conjugated ಪ್ರೋಟೀನ್ಸ್. ಈಗ ಹೇಳ್ರಿ, ಇದಕ್ಕೂ ಇದಕ್ಕೂ ಏನು ವ್ಯತ್ಯಾಸಪ್ಪ ಅಂತ ಕೇಳಿದ್ರೆ, ಕೇವಲ ಅಮೈನೋ ಆಮ್ಲಗಳಿಂದ ಮಾಡಲ್ಪಟ್ಟಿರುವಂತಹ ಪ್ರೋಟೀನ್ಗಳಿಗೆ ಏನಂತ ಕರೀತಾರ? ಸರಳ ಪ್ರೋಟೀನ್ಗಳು ಅಂತ ಕರೀತಾರೆ. ಫಾರ್ ಎಕ್ಸಾಂಪಲ್, ದೇಹದೊಳಗೆ ಗ್ಲೋಬುಲಿನ್ ಅಂತ ಕೇಳಿರಿ, ಗ್ಲೋಬುಲಿನ್ ಕೇಳಿರಿ, ಗ್ಲೋಬುಲಿನ್ ಕೇಳಿರಿ. ಇದು ಗ್ಲೋಬುಲಿನ್ ಎಲ್ಲಿತ್ತಪ್ಪ? ಅಲ್ಬುಮಿನ್. ಅಲ್ಬುಮಿನ್ ಇತ್ತ ದೇಹದೊಳಗೆ? ಹ್ಞೂ ಅಂತೀರಿ, ಹ್ಞೂ ಅಂತೀರಿ. ಈ ಗ್ಲೋಬುಲಿಂದ ಅಲ್ಬುಮಿನ್ದ ಕೆಲಸ ಹೇಳ್ಬೇಕು ಈಗ. ಅಲ್ಬುಮಿನ್ ಏನು ಮಾಡ್ತಂದ್ರೆ ಸರ, ಅಲ್ಬುಮಿನ್ ರಕ್ತದೊಳಗೆ ನೀರಿನ ಪ್ರಮಾಣವನ್ನು ನಿಯಂತ್ರಣ ಮಾಡ್ತೈತಿ. ಯಾವುದು? ಗ್ಲೋಬುಲಿನ್ ರೋಗ ನಿರೋಧಕ ಶಕ್ತಿ ಅಂತ ಕರೀತಾರೆ, ಪ್ರಾಥಮಿಕ ರೋಗ ನಿರೋಧಕ ಶಕ್ತಿ ಅಂತ ಕರೀತಾರೆ ಇವ್ರನ್ನ, ಗ್ಲೋಬುಲಿನ್ ಅವ್ರನ್ನ. ಹೌದಾ? These are only made up of amino acids, ಕೇವಲ ಅಮೈನೋ ಆಮ್ಲಗಳಿಂದ ಮಾಡಲ್ಪಟ್ಟಿರ್ತಾವೆ. ಮುಂದಕ್ಕೆ ಬರ್ತೀನಿ, ಕಾಂಜುಗೇಟೆಡ್ ಅಥವಾ ಸಂಯುಕ್ತ ಪ್ರೋಟೀನ್ಗಳು ಅಂದ್ರೆ ಅಮೈನೋ ಆಮ್ಲಗಳೊಂದಿಗೆ ಇತರೆ ವಸ್ತುಗಳು ಸೇರ್ಕೊಂಡಿರ್ಬೇಕು. ಅಮೈನೋ ಆಮ್ಲದೊಂದಿಗೆ ಬೇರೆ ವಸ್ತು ಸೇರ್ಕೊಂಡು ಇನ್ನೊಂದು ಏನೋ ಕೆಲಸ ಮಾಡ್ತಿರ್ಬೇಕು. ಇದಕ್ಕೇನಂತ ಕರೀತಾರೆ? ಯುಗ್ಮಜ ಪ್ರೋಟೀನ್ಗಳು ಅಂತ ಕರೀತಾರೆ. ಫಾರ್ ಎಕ್ಸಾಂಪಲ್, ಇದಕ್ಕೆ ನೋಡಿರಿ, ಕೇಳಿರಿ ಎಲ್ಲರಿ? ಎಲ್ಲಿ ಕೇಳಿರಿ? This globin is this globulin. ಹ್ಞೂ ಅಂತೀರಿ, ಹ್ಞೂ ಅಂತೀರಿ. ಹೀಮ್ ಅಂದ್ರೆ ಏನು? ಹೌದತ್ತೀರಿ ಇಲ್ಲತ್ತೀರಿ? ಸೊ ಈ ಧಾತು ಯಾರ ಜೊತೆ ಸೇರ್ಕೊಂಡದ? ಅಮೈನೋ ಆಮ್ಲದ ಜೊತೆ ಸೇರ್ಕೊಂಡು ಏನು ಮಾಡತೈತಿ? ಒಂದು ಹೊಸ ಪ್ರೋಟೀನ್ ರಚನೆ ಮಾಡತೈತಿ. ಇದಕ್ಕೆ ಏನಂತ ಕರೀತಾರ? ಯುಗ್ಮಜ ಪ್ರೋಟೀನ್ಗಳು. ಅದಷ್ಟೇ ಅಲ್ಲ, ನೀವು ನೋಡಿರ್ಬೇಕು ಫಾಸ್ಫೋಲಿಪಿಡ್ ಕೇಳಿರೇನ? ಫಾಸ್ಫೋಲಿಪಿಡ್ಸ್ ಏನಂತಾರೆ? ಫಾಸ್ಫೋಲಿಪಿಡ್ಸ್ ಅಂದ್ರೆ ಕೇಳಿರಿ ಎಲ್ಲರೇ? ಫಾಸ್ಫೋಲಿಪಿಡ್ ಅಂತೇಳಿ ಕೋಶ ಪೊರೆಯು ಪ್ರೋಟೀನ್ ಮತ್ತು ಕೊಬ್ಬುಗಳಿಂದ ಮಾಡಲ್ಪಟ್ಟಿರ್ತೈತಿ. ಅದಕ್ಕೆ ಇನ್ನೊಂದು ಹೆಸರೇ ಫಾಸ್ಫೋಲಿಪಿಡ್ಗಳು ಅಂತೇಳಿ. ನಾ ಹೇಳ್ತಿರ್ತೀನಿ, ಹಂಗೆ ಮುಂದೆ ಹೇಳ್ಕೊಂತ ಬಂದಿರ್ತೀನಿ, ಹಿಂದೆ ಸಾರ್ಸ್ಕೊಂತ ಬಂದ್ಬಿಡ್ರಿ, ಏನಾಗೋದಾಗಲ್ಲಕ್ಕಂತೇಳಿ. ಅವೆಲ್ಲ ಏನು ಹೇಳಿನಲ್ಲ, ಅವೆಲ್ಲಿ ಕ್ವಶನ್ ಬರ್ತಾವೋ ಇಲ್ಲ ಡೌಟ್ ನಂಗೆ. ಆಹಾರದ ಘಟಕಾಂಶಗಳು ಭಾಳ ಇಂಪಾರ್ಟೆಂಟ್, ಕಂಪಲ್ಸರಿ ಪ್ರಶ್ನೆ ಬರ್ತದೆ, 100ಕ್ಕೆ 100 ಪ್ರಶ್ನೆ ಬರ್ತದೆ. ಹೌದಂತೀರಾ? ನಾ ಒಂದು ರೇಂಜಿಗೆ ನಿಮ್ಗೆ ಎಲ್ಲಿಗೆ ಹಚ್ಚಿರ್ತೀನಿ ಅಂದ್ರೆ ಒಂದು ನಾಲೆಜ್ ಕೊಟ್ಟಿರ್ತೀನಿ ಇದ್ರ ಬಗ್ಗೆ. ನೀವು ಹೋಗಿ ಆರನೇತೆ ಬುಕ್ಕ ತಗೋರಿ, ಆರನೇತೆ ಸೈನ್ಸ್ ಬುಕ್, ಅದ್ರಾಗ ಚಾಪ್ಟರ್ ಐತಿ ಫಸ್ಟ್ನೇದು ಆಹಾರದ ಘಟಕಾಂಶಗಳು ಅಂತೇಳಿ. So you go with that book. ಅಲ್ಲಿರುವಂಥ ಎಕ್ಸಾಂಪಲ್ಗಳನ್ನ ಅಷ್ಟೇ ತಗೋರಿ, ಮತ್ತೆ ಬೇರೆ ಬೇರೆ ಏನು ತೊಗೋಬೇಡ್ರಿ, ಅವ ಅಷ್ಟೇ ಎಕ್ಸಾಂಪಲ್ಗಳು, ಅದ್ರಾಗೆ ರಗಡ್ ಅದಾವ. ಕ್ವಶನ್ ಬರೋದು ಅಲ್ಲಿದೆ ಬರ್ತೈತಿ. ನಾವೆಲ್ಲ ಸುಮ್ಮನೆ 7, 8, 9, 10, 11, 12 ಕಂಡಪಟ್ಟಿ ಓದ್ಕೊಂಡು ಕುಂತೇವು. ಸಿಂಪಲ್ ಕ್ವಶನ್ ಕೇಳ್ತಾರೆ ಅವರು, ಈ ಕೆಳಗಿನವುಗಳಲ್ಲಿ ಯಾವ ಹಣ್ಣು ಅತ್ಯಂತ ಹೆಚ್ಚು ಕಾರ್ಬೋಹೈಡ್ರೇಟ್ಗಳನ್ನು ಹೊಂದಿರುತ್ತದೆ ಅಂತೇಳಿ. ಅಲ್ಲಿ ಐತೆ ಆನ್ಸರ್, ಅದಕ್ಕೆ ಬುಕ್ನಾಗ ಐತ್ರಿ ಆನ್ಸರ್. ಸಣ್ಣ ಸಣ್ಣ 4 ಆಪ್ಷನ್ ಕೊಟ್ಟಿರ್ತಾರೆ, ಸೇಬುಕಾಯಿ, ಪಾಳಿಕಾಯಿ, ನಿಂಬಿಕಾಯಿ, ಆಮೇಲೆ ಆರೆಂಜ್ ಇಂಥವು ಕೊಟ್ಟಿರ್ತಾರೆ. ಚಪ್ರ ಚಂಡ್ ಗಿಪ್ರ ಚಂಡ್ ಎಲ್ಲ ಹಾಕಿಟ್ಟಿರ್ತಾರೆ ಅಲ್ಲಿ ನಡುವು, ತಲೆ ಬಾವು ಅಂತೈತಿ. ಹೌದಾ? ಇನ್ನೊಂದು ಆಪ್ಷನ್ ಕೊಡ್ತಾರೆ, ಈ ಕೆಳಗಿನ ಯಾವ ಧಾನ್ಯ ಅತ್ಯಂತ ಹೆಚ್ಚು ಕಾರ್ಬೋಹೈಡ್ರೇಟ್ಗಳನ್ನು ಹೊಂದಿರ್ತದೆ ಅಂತೇಳಿ.
ಹೌದಂತೀರಿ ಇಲ್ಲ ಅಂತೀರಿ? ಯಾವ್ದ್ರಿ? ಗೋಧಿರ್ಯಾ? ನನಗೆ ನೋಡಿ ಅಕ್ಕಿ ಅಂತ ಗೊತ್ತಾಗ್ಯದ ನೋಡಿ ನನಗೆ. ಅದಕ್ಕೆ ರೈಸ್ ತಿಂತೀವಿ ಲಾಸ್ಟಿಗೆ, ರೈಸ್ ಒಳಗೆ ಜಾಸ್ತಿ ಇರ್ತೈತಿ ಕಾರ್ಬೋಹೈಡ್ರೇಟ್. ಆಯ್ತಪ್ಪ, ಅಕ್ಕಿದಾಯ್ತು, ಇದು ಏನಾಯ್ತು, ಧಾನ್ಯಗಳಾದು, ಹಣ್ಣಾದು. ಮುಂದೊಂದು ಪ್ರಶ್ನೆ ಕೇಳ್ತಾರೆ, ಈ ಕೆಳಗಿನ ಯಾವ ತರಕಾರಿಯಲ್ಲಿ ಅತ್ಯಂತ ಹೆಚ್ಚು ಕಾರ್ಬೋಹೈಡ್ರೇಟ್ಗಳು ಇರ್ತಾವ? ಮಾಸ್ತರ್ ಸಂತಿ ಗಿಂತಿ ಮಾಡಿ ಏನಿದಕ್ಕಂತ ಅನ್ನೋದಿಲ್ಲ ಒಳಗೆ ಆಪ್ಷನ್ ಒಳಗೆ ಬಟಾಟಿ ಒಳಗೆ ಎಲ್ರಿ ಪೊಟ್ಯಾಟೊ ಒಳಗೆ ಅತ್ಯಂತ ಹೆಚ್ಚಿನ ಸಂಖ್ಯೆಯ ಕಾರ್ಬೋಹೈಡ್ರೇಟ್ಗಳು ಇರ್ತಾವ. ಆಪ್ಷನ್ ಹಿಂಗೆ ಕೇಳ್ತಿರ್ತಾರೆ. ಎಂಥ ಆಪ್ಷನ್ ಅಂದ್ರೆ ಲಾಸ್ಟಿಗೆ ಕ್ವಶನ್ಗಳು ಎಂಥ ಬರತ್ತಾವ ಅಂದ್ರೆ, ಒಂದು ವರ್ಷದಿಂದ ಈ ಕೆಳಗಿನವಳಲ್ಲಿ ಯಾವ ಹಣ್ಣು ಅತ್ಯಂತ ರುಚಿಯಾಗಿರುತ್ತದೆ ಅಂತ ಲೆಕ್ಕ ಹಾಕ್ರಿ ನೀವು. ಆಪ್ಷನ್ ಸೀತಾಫಲಕಾಯಿ, ಚಿಕ್ಕುಕಾಯಿ, ಮಾವಿನಕಾಯಿ. ನೀ ಏನಂದಿಪ್ಪ? ಪಪ್ಪಕಾಯಿ, ಮ್ಯಾಂಗೋ ಅತ್ತವ. ಹಂಗಂದ್ರೆ ಯಾವ ಮ್ಯಾಂಗೋ ಅಂದವ? ಹಂಗಂದ್ರೆ ಏನು ಮ್ಯಾಂಗೋ ಅಂದ್ರೆ ಏನು? ಮಾವಿನಕಾಯಿ. ಹಾಂ ಹಾಂ ಹಾಂ, ಮಾವಿನಕಾಯಿ ಗೊತ್ತಲ್ಲತೈತಿಲ್ಲ. ಸೊ ಕೇಳಿ, ಅದಾದ್ಮೇಲೆ ಸರಳ ಪ್ರೋಟೀನ್ಗಳು, ಯುಗ್ಮಜ ಪ್ರೋಟೀನ್ಗಳು ಗೊತ್ತಾದು. ಬಟ್ ದೇಹದೊಳಗೆ ನಡೆಯುವಂಥ ಹೆಚ್ಚಿನ ರಾಸಾಯನಿಕಗಳನ್ನು ಯಾರು ನಡ್ಸತ್ತಾರಪ್ಪ ಅಂತ ಕೇಳಿದ್ರೆ ಪ್ರೋಟೀನ್ಗಳು ಮಾಡತ್ತಾರ. ಹೆಚ್ಚಿನ ರಾಸಾಯನಿಕ ಕ್ರಿಯೆಗಳು ಏನೇ ಪ್ರಕ್ರಿಯೆ ನಡೀಲಿ ಅದ್ರೊಳಗೆ ಒಂದು 90% ಆಫ್ ಬಾಡಿ ಏನು ರಿಯಾಕ್ಷನ್ಗಳು ಏನು ನಡೆದಾವಲ್ಲ ದೇಹದೊಳಗೆ, ಅದನ್ನೆಲ್ಲ ಯಾರು ಮಾಡತ್ತಾರಪ್ಪ ಅಂತ ಕೇಳಿದ್ರೆ ಪ್ರೋಟೀನ್ಗಳು ಮಾಡತ್ತಾರ. ಹ್ಞೂ ಅಂತೀರಿ? ಒಪ್ಕೊಂತೀರಿ? ಒಪ್ಕೊಳ್ಳಲ್ಲ? ಒಪ್ಕೊಳ್ಳಿಲ್ಲ ಅಂದ್ರೆ ನಾ ಮಾತು ಹೇಳ್ತೀನಿ. ಒಪ್ಕೋತೀರಿ? ಒಪ್ಕೊಳ್ಳಲ್ಲ? ಒಪ್ಕೊಂಡ್ರೆ ಅಂದ್ರೆ ಮುಗೀತ ಅಲ್ಲಿಗೆ ಅದು. ಒಟ್ಟ ಏನೂ ಒಪ್ಕೊಳ್ಳಂಗಿಲ್ಲ ಸರ್. ಕೇಳಿರಿ ಹೆಸರ ಏನಿದೆ? ಯಾವ ಹಾರ್ಮೋನ? ಎದರಿಂದ ಮಾಡಲ್ಪಟ್ಟಿದ್ದು? ಹೌದಂತೀರಾ? ಪ್ರತಿಯೊಂದು ರಸ ದೇಹದೊಳಗೆ ಯಾವ್ಯಾವ ರಸ ಕಂಡ್ಬರ್, ಲಾಲಾ ರಸ ತಗೋರಿ, ಜಠರದ ರಸ ತೋರಿ, ಕರಳಿನ ರಸ ತೋರಿ, ಎಲ್ಲಿ ರಸ ತೋತಿರ್ ತೋರಿ, ಅದ್ರೊಳಗೆ ಕಿಣ್ವಗಳಿದ್ವಾ? ಹ್ಞೂ ಅಂತೀರಿ. ಬಯಲ್ ರಸ ಒಂದನ್ನು ಬಿಟ್ಟು ಎಲ್ಲ ರಸದೊಳಗೆ ಕಿಣ್ವಗಳಿದ್ದು. ಆ ಎಲ್ಲ ಕಿಣ್ವಗಳು ದೇಹದೊಳಗೆ ಕಂಡುಬರುವಂಥ ಎಲ್ಲ ಎನ್ಸೈಮ್ಗಳು ಅಥವಾ ಕಿಣ್ವಗಳು are made up of amino acids. ದೇಹದೊಳಗೆ ಕಂಡುಬರುವಂಥ ಎಲ್ಲ ಕಿಣ್ವಗಳು ಪ್ರೋಟೀನ್ಗಳು. ಆದ್ರೆ ಎಲ್ಲ ಪ್ರೋಟೀನ್ಗಳು ಕಿಣ್ವಗಳಲ್ಲ. ತಿಳಿಲಾತರ? ದೇಹದೊಳಗೆ ಹೆಚ್ಚಿನ ಸಂಖ್ಯೆಯೊಳಗೆ ಏನು ನಡೀತಾವ ಪ್ರೋಸೆಸ್ಗಳು ಅವೆಲ್ಲ ಯಾರು ಮಾಡತ್ತಾರ? ಪ್ರೋಟೀನ್ಗಳು ಮಾಡತ್ತಾರ. ರಿಯಾಕ್ಷನ್ಗಳನ್ನು ಯಾರು ಮಾಡ್ಸತ್ತಾರ? ಪ್ರೋಟೀನ್ಗಳು ಮಾಡ್ಸತ್ತಾರ. ಅದಷ್ಟೇ ಅಲ್ಲ, ದೇಹದ ಬೆಳವಣಿಗೆ, ದೇಹದ ಚಲನೆ ಆಗ್ಬೇಕು ಸರ್. ಫಾರ್ ಎಕ್ಸಾಂಪಲ್, ದೇಹದ ಕೆಲವೊಂದು ಅಂಗಗಳು ಕೊಲಾಜನ್ ಅಂತ ಕೇಳಿರಿ ಪದ ಎಲ್ಲರೇ? ಕೊಲಾಜನ್ ನಿನ್ನೆ ಸ್ಕ್ಲೀರಾ ಎಂಬ ಪದ ಯಾವ ಪ್ರೋಟೀನಿಂದ ಮಾಡಲ್ಪಟ್ಟಿತ್ತು ಅಂತ ಪ್ರಶ್ನೆ ಇತ್ತು. ಯಾವುದರಿಂದ? Collagen. What is that collagen? Collagen is nothing but protein. ಹ್ಞೂ ಅಂತೀರಾ? ಚರ್ಮಕ್ಕೆ ಬಣ್ಣ ನೀಡೋ ಮೆಲಾನಿನ್ ಏನಿದು? ಏನಿದು? ಪ್ರೋಟೀನ್. ಇದೊಂದು ಪ್ರೋಟೀನ್, ಅದನ್ನು ಪ್ರೋಟೀನ್, ಕೊಲಾಜನ್ನು ಪ್ರೋಟೀನ್, ಇದನ್ನು ಪ್ರೋಟೀನ್. ನೋಡ್ರಿ, ದೇಹದ ಚಲನೆ ಆಗತ್ತಿತ್ತಿಲ್ಲ. ಸೊ ಚಲನೆ ಆಗ್ಬೇಕಂದ್ರೆ ಇಲ್ಲೊಂದು ರೀತಿ ಮಯೋಫೈಬ್ರಿಲ್ಗಳು ಅಂತಿದ್ದು, ಇಲ್ಲೇ ಬರೀತೀನಿ ನೋಡ್ರಿ.
ಮಯೋಫೈಬ್ರಿಲ್ಸ್ ಎಂಬ ಸಣ್ಣ ಸಣ್ಣ ನಾರು ರೀತಿ ರಚನೆಗಳಿದ್ದು ಅವು ಏನಪ್ಪ ಅಂತ ಕೇಳಿದ್ರೆ ಅವು ಆಲ್ಸೋ ಪ್ರೋಟೀನೇ. ಸೊ ದೇಹದ ಬೆಳವಣಿಗೆ ಈ ರೀತಿ ಈ ಎಲ್ಲ ಪ್ರೋಟೀನ್ಗಳ ಅಂಶಗಳು ಕೊರತೆ ಆದವು ಅಂದ್ರೆ ದೇಹದೊಳಗೆ ಏನಾಕದ? ಬೆಳವಣಿಗೆ ಕೊರತೆ ಆಕೈತಿ. ಸೊ ಅದಕ್ಕೆ ಏನು ಹೇಳತ್ತಾರಪ್ಪ ಅಂತ ಕೇಳಿದ್ರೆ ಪ್ರೋಟೀನನ್ನು ದೇಹದ ಬೆಳವಣಿಗೆ ಮಾಡುವಂಥ ಪೋಷಕಾಂಶ ಅಂತ ಕರೆಯತ್ತಾರೆ. ಯಾವ ಪೋಷಕಾಂಶ? ದೇಹದ ಬೆಳವಣಿಗೆ ಮಾಡೋ ಪೋಷಕ. ನಿಮ್ಗೆ ಗೊತ್ತಲ್ಲ ತಾವಿಲ್ಲ ಎನ್ಸೈಮ್ಗಳು ಅಂದ್ರೆ? ಫಾರ್ ಎಕ್ಸಾಂಪಲ್ ಅಮೈಲೇಸ್, ಲಾಲರಸದಲ್ಲಿ ಕಂಡು ಬರೋ ಕಿಣ್ವ ಅಮೈಲೇಸ್ ಕಿಣ್ವ ಏನು ಮಾಡತ್ತಿತ್ತು? ಅದು ಬಹುಶರ್ಕರಗಳನ್ನು ದ್ವಿಶರ್ಕರಗಳಾಗಿ ಪರಿವರ್ತನೆ ಮಾಡತ್ತಿತ್ತು. ಹ್ಞೂ ಅಂತೀರಾ? ಜಠರದೊಳಗೆ ಒಂದು ಕಂಡು ಬರುವಂಥ ಕಿಣ್ವಗಳು ಹೇಳಿ ಒಂದು ಮೂರು, ಪೆಪ್ಸಿನ್, ರೆನಿನ್, ಲೈಪೇಸ್, ಹೌದಂತೀರಾ? ಆಮೇಲೆ ಕರುಳಿನೊಳಗೆ ಕಂಡು ಬರುವ ಹೇಳ ಎರಪ್ಸಿನ್ನ, ಇನ್ವರ್ಟೇಸ, ಮಾಲ್ಟೇಸ, ಲ್ಯಾಕ್ಟೇಸ್, ಇವೆಲ್ಲ ಕಿಣ್ವಗಳು. ಹ್ಞೂ ಅಂತೀರಾ? ಮೆಲಾನಿನ್ ಎದರಿಂದ ಮಾಡಲ್ಪಟ್ಟೈತಿ? ಪ್ರೋಟೀನಿಂದ, ಹೌದಾ? ಕೆರಾಟಿನ್ ಎದರಿಂದ ಮಾಡಲ್ಪಟ್ಟಿರ್ತೈತಿ? ಪ್ರೋಟೀನಿಂದ. ಉಗುರುಗಳು ಎದರಿಂದ ಮಾಡಲ್ಪಟ್ಟಿರ್ತಾವ ಅಂತ ಕೇಳ್ತಾರೆ, ಯಾವ ಪ್ರೋಟೀನ್ ಇದು? ಮೇಡಪ್ ಆಫ್ ಕೆರಾಟಿನ್ ಎಂಬ ಪ್ರೋಟೀನ್. ಈ ರೀತಿ ಘಟಕಾಂಶಗಳು ದೇಹದೊಳಗೆ ನಡೆಯುವಂಥ ಆಲ್ಮೋಸ್ಟ್ ಎಲ್ಲ ಪ್ರಕ್ರಿಯೆಗಳನ್ನು ಯಾರು ಮಾಡತ್ತಾರ? ಪ್ರೋಟೀನ್ಗಳು ಮಾಡತ್ತಾರ. ಇನ್ನು ರಾಸಾಯನಿಕ ದೂತರು ಇವರು ಗೊತ್ತಾರಲ್ಲ ನಿಮ್ಗೆ, ಪೆಪ್ಟೈಡ್ ಹಾರ್ಮೋನ್ಗಳು ಅಂತೇಳಿ ಕೇಳಿರಿಲ್ಲ? ದೈಹಿಕ ಗುಣಲಕ್ಷಣಗಳಿಗೆ ಸಂಬಂಧಪಟ್ಟಿರುವಂಥ ಹಾರ್ಮೋನ್ಗಳಿಗೆ ಇವು ಎಲ್ಲ ಭಾಳ ಕೆಲಸ ಮಾಡೋದು. ಸೊ ಈ ಪ್ರೋಟೀನ್ ಕೊರತೆ ಆದ್ರೆ ದೇಹದೊಳಗೆ ಒಂದು ರೋಗ ಕಂಡು ಬರ್ತೈತಿ. ಆ ರೋಗದ ಹೆಸರ ಕ್ವಾಶಿಯರ್ಕರ್ ಅಂತೇಳಿ. ಏನಂತ ಹೇಳ್ರಿ? ಕ್ವಾಶಿಯರ್ಕರ್. ಎರಡನೇದು ಮರಾಸ್ಮಸ್ ಅಂತೇಳಿ. ಯಾವ ರೋಗ? ಮರಾಸ್ಮಸ್. ಇವೆರಡು ಪ್ರೋಟೀನ್ ಕೊರತೆಯಿಂದ ದೇಹದ ಕುಂಠಿತ ಬೆಳವಣಿಗೆ ಆಗತೈತಿ. ಇವೆರಡು ರೋಗಗಳು ಪ್ರೋಟೀನ್ನ ಕೊರತೆಯಿಂದ ಆಗತ್ತಿದ್ದ. ತಿಳಿಲಾತೈತೆ ಅಂತ ಅನ್ಕೊಂತೀನಿ. ಹ್ಞೂ ಅಂತೀರಿ? ಹ್ಞೂ ಅಂತೀರಿ? ಹ್ಞೂ ಅಂತೀರಾ? ಇನ್ನೊಂದು ಲಾಸ್ಟ್ ಸೆಂಟೆನ್ಸ್ ಹೇಳ್ಬಿಡ್ತೀನಿ. ದೇಹದೊಳಗೆ ಆಲ್ಮೋಸ್ಟ್ ಕಂಡು ಬರುವಂಥ ಪ್ರೋಟೀನ್ಗಳು, ಎನ್ಸೈಮ್ಗಳೆಲ್ಲ ಪ್ರೋಟೀನ್ಗಳು, ಆದ್ರೆ ಎಲ್ಲ ಪ್ರೋಟೀನ್ಗಳು ಏನಲ್ಲ, ಕಿಣ್ವಗಳಲ್ಲ ಅಂತ ಹೇಳಿ. ಹೌದಂತೀರಾ? ಈ ಸೆಂಟೆನ್ಸ್ ತಿಳಿತಾ? ತಿಳಿತಾ? ಹ್ಞೂ ಅಂತೀರಿ? ಹೇಳ್ಬಿಡ್ತೀನಿ. ಕನ್ನಡ ಮಾತಾಡೋರೆಲ್ಲ ಮನುಷ್ಯರಂತ. ಏನು ಮಾತಾಡೋರು? ಕನ್ನಡ ಮಾತಾಡೋರೆಲ್ಲ ಮನುಷ್ಯರು, ಹೌದಾ? ಆದ್ರೆ ಎಲ್ಲ ಮನುಷ್ಯರು ಕನ್ನಡ ಮಾತಾಡ್ತಾರಾ? ಇಲ್ಲ. ಗೊತ್ತಲ್ಲ ಆತೈತೆ? ದೇಹದೊಳಗೆ ಕಂಡುಬರುವಂಥ ಎಲ್ಲ ಕಿಣ್ವಗಳೇನು? ಪ್ರೋಟೀನ್ಗಳು. ಆದ್ರೆ ಎಲ್ಲ ಪ್ರೋಟೀನ್ಗಳು ಏನಲ್ಲ? ಏನಲ್ಲ? ಕಿಣ್ವಗಳಲ್ಲ. ತಿಳಿತೈತೆ? ನೆಕ್ಸ್ಟ್ ಬರ್ತೀನಿ. ಯಾವ್ದು ಉಳಿತು?